ಹಸು, ನಾಯಿ ಮತ್ತು ಕಾಗೆಗಳಿಗೆ ಆಹಾರ ನೀಡಿದರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪ್ರಾಣಿ ಮತ್ತು ಪಕ್ಷಿಗಳಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಪ್ರಾಣಿಗಳಿಗೆ ಆಹಾರ ನೀಡುವುದರ ಪ್ರಯೋಜನವೇನು? ಪಕ್ಷಿಗಳಿಗೆ ಆಹಾರ ನೀಡುವುದರ ಪ್ರಯೋಜನವೇನು? ಯಾವ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಆಹಾರ ನೀಡಬೇಕು ಗೊತ್ತೇ? ಮೊದಲನೆಯದಾಗಿ ಹಸು. ಪುರಾಣಗಳ ಪ್ರಕಾರ ಗೋವನ್ನು ಎಲ್ಲ ದೇವರುಗಳ ವಾಸಸ್ಥಾನ ಎನ್ನುವ ನಂಬಿಕೆ ಇದೆ. ಅಥರ್ವವೇದದ ಪ್ರಕಾರ ಧೇನು ಸದಾನಾಮ ರಯಿನಾಮ ಎಂದರೆ ಗೋವು ಸಮೃದ್ಧಿಯ ಮೂಲವಾಗಿದೆ. ಹಸು ಧನಾತ್ಮಕ ಶಕ್ತಿಯ ಉಗ್ರಾಣವಾಗಿದ್ದು ಅದೃಷ್ಟವನ್ನು ಜಾಗೃತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಹಸುವಿಗೆ ಆಹಾರ ಮತ್ತು ನೀರನ್ನು ನೀಡುವುದರಿಂದ ಎಲ್ಲ ರೀತಿಯ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯು ಮನೆಯಲ್ಲಿ ನೆಲೆಸಲು ಆರಂಭವಾಗುತ್ತದೆ. ಹಸುವಿಗೆ ಪ್ರತಿದಿನ ರೊಟ್ಟಿಯನ್ನು ತಿನ್ನಿಸುವುದರಿಂದ ಗುರು ಮತ್ತು ಶುಕ್ರರು ಬಲಶಾಲಿಯಾಗುತ್ತಾರೆ. ಇದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಎರಡನೆಯದಾಗಿ ನಾಯಿ. ನಾಯಿಗೆ ಆಹಾರವನ್ನು ನೀಡುವ ಮೂಲಕ ಭೈರವ ಮಹಾರಾಜನು ಸಂತೋಷಪಡುತ್ತಾನೆ ಮತ್ತು ಅವನು ಭಕ್ತನನ್ನು ಎಲ್ಲ ರೀತಿಯ ಆಕಸ್ಮಿಕ ತೊಂದರೆಗಳಿಂದ ರಕ್ಷಿಸುತ್ತಾನೆ. ರಾಹು, ಕೇತು ಮತ್ತು ಪ್ರೇತ ಇತ್ಯಾದಿಗಳ ದುಷ್ಪರಿಣಾಮಗಳಿಂದ ನಾಯಿಯು ನಿಮ್ಮನ್ನು ರಕ್ಷಿಸುತ್ತದೆ. ನಾಯಿಗೆ ಪ್ರತಿದಿನ ಆಹಾರವನ್ನು ನೀಡುವುದರಿಂದ ಶತ್ರುಗಳ ಭಯವು ಮಾಯವಾಗುತ್ತದೆ. ವ್ಯಕ್ತಿಯು ನಿರ್ಭೀತನಾಗುತ್ತಾನೆ. ನಾಯಿಯನ್ನು ಸಾಕುವುದರಿಂದ ಅಥವಾ ನಾಯಿಯ ಸೇವೆ ಮಾಡುವುದರಿಂದ ಕೇತುವಿನ ಅಶುಭ ಪರಿಣಾಮವು ಕೊನೆಗೊಳ್ಳುತ್ತದೆ. ಪಿತೃಪಕ್ಷದಂದು ನಾಯಿಗಳಿಗೆ ಸಿಹಿ ರೊಟ್ಟಿಯನ್ನು ತಿನ್ನಲು ನೀಡಬೇಕು. ಮೂರನೆಯದಾಗಿ ಪಕ್ಷಿ. ಪಕ್ಷಿಗಳಲ್ಲೇ ಕಾಗೆ ಅತಿಥಿಗಳ ಆಗಮನ ಮತ್ತು ಪೂರ್ವಜರ ಆಶ್ರಮದ ಸಂಕೇತವೆಂದು ಪರಿಗಣಿಸಲಾಗಿದೆ. ಕಾಗೆಗಳಿಗೆ ಆಹಾರ ನೀಡುವುದು ಎಂದರೆ ನಾವು ನಮ್ಮ ಪೂರ್ವಜರಿಗೆ ಆಹಾರ ನೀಡುವುದು ಎಂದರ್ಥ. ಕಾಗೆಗೆ ಆಹಾರ ಮತ್ತು ನೀರು ನೀಡುವುದರಿಂದ ಎಲ್ಲ ರೀತಿಯ ಪಿತೃ ಮತ್ತು ಕಾಳಸರ್ಪ ದೋಷಗಳು ದೂರವಾಗುತ್ತವೆ. ಕಾಗೆ, ಹಂಸ, ಹದ್ದು, ಗಿಳಿ, ಗುಬ್ಬಚ್ಚಿ ಮುಂತಾದ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದರಿಂದ ಎಲ್ಲ ಋಣಭಾರಗಳಿಂದ ಮುಕ್ತಿ ದೊರೆಯುತ್ತದೆ. ಇದು ಪಿತೃದೋಷ, ಶನಿ ದೋಷ ಮತ್ತು ಮಂಗಳ ದೋಷದಿಂದ ಮುಕ್ತಿಯನ್ನು ನೀಡುತ್ತದೆ. ಇದರಿಂದ ಸಂಸಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚುತ್ತದೆ ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ಪ್ರಾಣಿ ಮತ್ತು ಪಕ್ಷಿಗಳಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಪ್ರಾಣಿ ಮತ್ತು ಪಕ್ಷಿಗಳಿಗೆ ಆಹಾರವನ್ನು ನೀಡುವುದರಿಂದ ನಮ್ಮ ಜಾತಕದಲ್ಲಿನ ದೋಷಗಳು ದೂರಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಸಾಧ್ಯವಾದಷ್ಟು ಪ್ರಾಣಿ ಮತ್ತು ಪಕ್ಷಿಗಳ ಸೇವೆಯನ್ನು ಮಾಡಿ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada channel. Thank you. Thanks for watching.